ಒಂದು ಅಪ್ಡೇಟ್ ಸಿಕ್ಕಿದೆ ಆ ಕುರಿತು ಯಾವಾಗ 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 ಅಂತ ತುಂಬಾ ಪ್ರೀತಿಯಾಗಿ ಕಾಯ್ತಾ ಇದ್ದಾರೆ ನಿಮ್ಮಿಂದ ನಾನು ಬೈಸ್ಕೋಬೋದು ಈ ಪ್ರಶ್ನೆ ಕೇಳಿದ್ದಕ್ಕೆ ಇಷ್ಟು ಕೊಟ್ಟ ಮೇಲೆ ಇನ್ನೇನ್ ಅಪ್ಡೇಟ್ ಅಂತ ಹೇಳ್ಬಿಟ್ಟು ಆದ್ರೂ ಅವ್ರಿಗೋಸ್ಕರ ಸಿನಿಮಾ ಮಾಡೋದಷ್ಟೇ ಮೇಡಮ್ ನನ್ನ ಕೆಲಸ ದಯವಿಟ್ಟು ಲೇಟ್ ಆಗಿದ್ದಕ್ಕೆ ಕ್ಷಮೆ ಇರಲಿ ಯಾವುದು ಅಹಂ ಮೇಲೆ ನಾನು ಸಿನಿಮಾ ಬಿಡುಗಡೆ ಮಾಡ್ತಲ್ಲ ಅನ್ಕೊಂಬಿಡಿ ಸರ್ ಎಷ್ಟೋ ಜನ ಆದ್ರೂ ಇನ್ವಾಲ್ವ್ ಆಗಿರ್ತಾರೆ ತಡ ಆಗುತ್ತೆ ಸಿನಿಮಾ ಬರೋ ಟೈಮಲ್ಲಿ ಬರುತ್ತೆ ಅಲ್ಲಿವರೆಗೂ ಕನ್ನಡ ಚಿತ್ರ ಮಂದಿರಗಳಲ್ಲಿ ನಮ್ಮ ಬೇರೆ ಎಲ್ಲ ಕನ್ನಡ ಸಿನಿಮಾಗಳು ಬರ್ತಾ ಇರ್ತವೆ ಎಲ್ಲದಕ್ಕೂ ಪ್ರೋತ್ಸಾಹ ಇರಲಿ ಎಲ್ಲದೂ ಬೆಳಿದ್ವಿ ಎಲ್ಲರೂ ಬೆಳೆದ್ರು ನನ್ನ ಸಿನಿಮಾಗಳು ಬರ್ತವೆ ಮೇಡಮ್ ಬರಲ್ಲ ಅಂತಲ್ಲ ಸ್ವಲ್ಪ ಲೇಟ್ ಆಗ್ತಾ ಇದೆ ಮೇಡಮ್ ಲೇಟ್ ಆಗಿದ್ದಕ್ಕೂ ಕಾಂಪ್ರಮೈಸ್ಗೂ ಡಿಫ್ರೆನ್ಸ್ ಇದೆ ಲೈಫಲ್ಲಿ ಯಾರು ಕಾಂಪ್ರಮೈಸ್ ಆಗಬೇಡಿ ನಾನು ಆಗ್ಬೇಡಿ ಹಾಗೆ ಕಾಂಪ್ರಮೈಸ್ ಬೇರೆ ಹ್ಯುಮಾನಿಟಿ ಬೇರೆ ಸಪೋರ್ಟ್ ಬೇರೆ ಪ್ರೀತಿ ಬೇರೆ ಅದೆಲ್ಲ ತೆಗಿ ಬಗ್ ಕಾಂಪ್ರಮೈಸ್ ಆಗಬೇಡಿ ಪ್ರೀತಿ ಕೊಡೋದ್ರಲ್ಲೂ ಕಾಂಪ್ರಮೈಸ್ ಆಗಬೇಡಿ ಒಳ್ಳೆತನಕ್ಕೂ ಕಾಂಪ್ರಮೈಸ್ ಆಗಬೇಡಿ ಒಳ್ಳೆತನ ತೋರ್ಸೋದ್ರಲ್ಲೂ ಕಾಂಪ್ರಮೈಸ್ ಆಗಬೇಡಿ ಯಾವುದಕ್ಕೂ ಆಗಬೇಡಿ ಕಾಂಪ್ರಮೈಸ್ ಏನಕ್ಕೆ ಆಗ್ಬೇಕು ಕಾಂಪ್ರಮೈಸ್ ಇಸ್ ನಾಟ್ಲಿಯರ್

ಮ್ಯೂಸಿಕ್ ಡಾನ್ ಅಲ್ಲ ನೀವು ಹುಟ್ಟೋಗ್ಬೇಕಂತ ಬಂದ್ರಿ ಯಾರು ನನಗೆ ಬರ್ತ್ಡೇ ಸಾಂಗ್ ಆಡ್ಲಿಕ್ಕೆ ಈಗ ಈಗ ಬರ್ತ್ಡೇ